ಫ್ರೆಂಡ್ಸ್, ಅಂಬಡೆ ತಿಂತಾ ಇದ್ದೇನೆ. ಅಂಬಡೆ ತಿನ್ನುವಾಗ ನಿಜವಾಗಿ ಹುಳಿಯಾಗಿ ಹೀಗೆಲ್ಲ ಆಗ್ತದೆ, ಆದ್ರೆ ಇದು ಹಾಗಲ್ಲ.
ಫ್ರೆಂಡ್ ಇದ್ರು ವಸಲ್ಮಾಯಿ ಅಂತ, ಪ್ರಕಾಶ್ ಆಯಿಲ್ ಮಿಲ್ಲಿನವರ ಪ್ರಕಾಶ್ ಪೈ ಅವರ ಅಮ್ಮ. ಪ್ರಕಾಶ್ ಪೈ ನನ್ನ ಕ್ಲಾಸ್ಮೇಟ್.
ಹಾಗೆ ಈಗ ಜಾನವೆಕ್ಕ ಕಳಿಸಿಕೊಟ್ಟಿದ್ದಾರೆ.
ಹೌದು.
ವಸಂತಮ್ಮ ಸಹ ಇದ್ದಾರೆ ಇಲ್ಲಿ.
ಅಂಬಡೆ ಕೈಪ್ ಮಲ್ಪರಣ.
ಅಂಬಡೆ ಕೈಪ್ ಮಲ್ಪರೆನಾ? ಅದು ಖಾರ ಇದ್ದ ಹಸಿಮೆಣಸಲ್ಲ ಅಲ್ಲ?
ಅಲ್ಲ ಅಲ್ಲ.
ಅಲ್ಲ.
ಕಣೆ.
ರೇವತಿ ಶೆಣೈ ಅವರೇ, ನಮಸ್ಕಾರ. Kinis Vasariಗೆ ಸ್ವಾಗತ.
ಸ್ವಾಗತ ನಿಮ್ಗೆ ಸಹ.
ಇವತ್ತು ನಾನು ಶೆಣೈ ವಸರಿಯಲ್ಲಿದ್ದೇನೆ. ಎಂತ ಸ್ಪೆಷಲ್ ಮಾಡ್ತಾ ಇದ್ದೀರಿ ಹೇಳಿ?
ಇವತ್ತು ಒಂದು ಸ್ಪೆಷಲ್ ಅಂದ್ರೆ ಸಿಹಿ ಅಂಬಡೆದು ಸುಕ್ಕ ಮಾಡ್ತಾ ಇದ್ದೇವೆ. ಅದು ಎಲ್ಲಿ ಸಹ ಕೆಲವು ಕಡೆಯಲ್ಲಿ ಸಿಗ್ತದೆ, ಕೆಲವು ಕಡೆಯಲ್ಲಿ ಸಿಗುದಿಲ್ಲ. ಇದನ್ನು ನನ್ನ ಒಬ್ರು ಫ್ರೆಂಡ್ ಇದ್ರು ವಸಲ್ಮಾಯಿ ಅಂತ, ಪ್ರಕಾಶ್ ಆಯಿಲ್ ಮಿಲ್ಲಿನವರ ಪ್ರಕಾಶ್ ಪೈ ಅವರ ಅಮ್ಮ. ಪ್ರಕಾಶ್ ಪೈ ನನ್ನ ಕ್ಲಾಸ್ಮೇಟ್.
ಉಮೇಶ್ ಪೈ ಅವರ ಅಣ್ಣ. ನಮ್ಮ ವೆಂಕಟರಮಣ ದೇವಸ್ಥಾನ ಹಾಗೆ ಹನುಮಂತ ದೇವಸ್ಥಾನ ಇಲ್ಲಿ ಆಡಳಿತ ಮುಕ್ತೇಸರರಾದ ಉಮೇಶ್ ಪೈ ಅವರು, ಜಿ ಉಮೇಶ್ ಪೈ ಅವರ ತಾಯಿ ವತ್ಸಲ್ಮಾಯಿ ಅಂದ್ರೆ.
ಹೌದು. ಅವರು ಮತ್ತೆ ನಾವು ಮತ್ತೆ ಈಗ ಭಜನೆಗೆಲ್ಲ ಬರ್ತಾರಲ್ಲ ಅನುಪಮಾ ಶೆಣೈ ಅವರ ಅತ್ತೆ, ನಾವು ಒಟ್ಟಿಗೆ ಕೂತು ಭಜನೆಗೆಲ್ಲ ಕೂತ್ಕೊಳ್ತಿದ್ದೆವು, ಭಜನೆ ಹೇಳ್ತಿದ್ದೆವು. ಮತ್ತೆ ನವರಾತ್ರಿಯಲ್ಲಿ ಮಹಾಲಸ ದೇವಸ್ಥಾನದಲ್ಲಿ ಇದು ಲಲಿತಾ ಸಹಸ್ರನಾಮ ಎಲ್ಲ ಒಟ್ಟಿಗೆ ಕೂತು ನಾವೇ ಹೇಳ್ತಿದ್ದದ್ದು. ಈಗ ಎಲ್ಲ ಬೇರೆ ಹೇಳ್ತಾರೆ. ಹೌದು, ಆಗ ನಾವು ಹೇಳ್ತಿದ್ದೆವು. ಯಾವಾಗ್ಲೂ ಅವ್ರು ಹೇಳುದು, ನೀವು ತಡ ಆದ್ರೆ ಅಲ್ಲಿಂದ ಬರ್ಬೇಕಲ್ವಾ ಅಲಂಗಾರಿಂದ, ನಮ್ಮ ಮನೆ ಬಾ, ನಾವು ಒಟ್ಟಿಗೆ ಹೋಗುವ ಅಂತ ಅವ್ರು ಹೇಳುದು. ನಾನಂದ್ರೆ ಅವರಿಗೆ ತುಂಬಾ ಪ್ರೀತಿ.
ವತ್ಸಲ್ಮಾಯಿ.
ವತ್ಸಲ್ಮಾಯಿ ಅವರು ಸಹ ವತ್ಸಲ್ಮಾಯಿ, ಅನುಪಮಾ ಶೆಣೈ ಅವರ ಅತ್ತೆ ಸಹ ವತ್ಸಲ್ಮಾಯಿ.
ಹೌದು, ಇಬ್ಬರು ಸಹ ವತ್ಸಲ್ಮಾಯಿ.
ಹೌದು.
ಆಯ್ತು. ಹಾಗೆ ಅಂಬಡೆ ಅದು ಎಂತ ವಿಷಯ ಅವರ ಮನೆಯಿಂದ?
ಅದು ಅಂಬಡೆ ಅಂದ್ರೆ ನಾನು ಅವರ ಮನೆಗೆ ಹೋಗ್ತಿದ್ದೆ. ಒಂದು ಸಲ ನಾವು ಹೋಗುವಾಗ ಅದರ ಮರ ಅಡ್ಡ ಬಿದ್ದು ಹೋಗಿತ್ತು. ನನ್ನನ್ನು ಕರೆದು ಹೇಳಿದ್ರು, ನಾವು ಅಲ್ಲಿ ಹೋಗಿ ಬರುವ, ಬರ್ತೀಯಾ ಅಂತ ಕೇಳಿದ್ರು. ಹೋದೆ. ಆಗ ಹೇಳಿದ್ರು, ಅದು ನೀವು ತೆಗೆಯೋದು ಬೇಡ, ನಿಮ್ಮ ಕೆಲಸದವರು ಇದ್ದಾರಲ್ಲ, ಅದನ್ನು ನಾವು ಸ್ಟ್ರೈಟ್ ಮಾಡಿ ಅದನ್ನು ನಿಲ್ಲಿಸಿದಾಗೆ ಅದಕ್ಕೆ ತುಂಬಾ ಮಣ್ಣೆಲ್ಲ ಹಾಕಿ ಸ್ಟ್ರೈಟ್ ಮಾಡುವ ಅಂತ ಹೇಳಿದೆ. ಅದು ಅವರಿಗೆ ಈಗ ಸಹ ನನಗೆ ಈಗ ಅವರ ಮಕ್ಕಳು ಆದ್ರೂ ನನಗೆ ಕಳಿಸಿ ಕೊಡ್ತಾರೆ.
ಹೌದು.
ಹಾಗೆ ಈಗ ಜಾನವೆಕ್ಕ ಕಳಿಸಿ ಕೊಟ್ಟಿದ್ದಾರೆ.
ಹೌದು.
ಈ ಸಿಹಿ ಅಂಬಡೆ.
ಹೋದ ವರ್ಷ ಅವರೇ ತಂದು ಕೊಟ್ಟಿದ್ದಾರೆ, ಗಂಡ ಹೆಂಡತಿ. ಹೌದು.
ಹಾಗೆ ಈಗ ಸಿಹಿ ಅಂಬಡೆಯ ಸುಕ್ಕ ಅಲ್ಲ?
ಹೌದು, ಸುಕ್ಕ.
ಈ ಸಿಹಿ ಅಂಬಡೆಯಿಂದ ಉಪ್ಪಿನಕಾಯಿ ಸಹ ಮಾಡ್ತಾರಲ್ಲ? ಗೋಡಂಬಡೆ ಲೊಂಚ ಅಂತ.
ಉಪ್ಪಿನಕಾಯಿ ಅದಕ್ಕೆ ಬೇರೆ ಎಲ್ಲ ಹಾಕ್ಲಿಕ್ಕೆ ಉಂಟು, ಹಾಗಲಕಾಯಿ, ಸುವರ್ಣಗೆಡ್ಡೆ, ನೆಲ್ಲಿಕಾಯಿ ಎಲ್ಲ ಹಾಕಿ ಮಾಡ್ಬೋದು.
ಇದೇ ಅಂಬಡೆ ಹಾಕಿ ಅಲ್ಲ?
ಹೌದು, ಇದೇ ಅಂಬಡೆ ಹಾಕಿ.
ಆಯ್ತು, ಮತ್ತೆ ಬೇರೆ ಇದ್ರದ್ದು?
ತುಂಬಾ ಹುಳಿ ಇರುದಿಲ್ಲ.
ಉಪ್ಕರಿ ಅಂದ್ರೆ ನಾವು ಮಾವಿನ ಹಣ್ಣಿನ ಸಿಹಿ ಉಪ್ಕರಿ ಮಾಡ್ತೇವಲ್ವ, ಅಂಬ ಉಪ್ಕರಿ ಅಂತ.
ಹಾಗೆ, ಸಿಪ್ಪೆ ತೆಗ್ದು.
ಹಾಗೆ ಇದ್ರದ್ದು ಸಹ ಮಾಡ್ತೇವೆ. ಆಯ್ತು, ಶುರು ಮಾಡುವ ಬನ್ನಿ.
ಆಯ್ತು.
ಫ್ರೆಂಡ್ಸ್, ಅಂಬಡೆ ತಿಂತಾ ಇದ್ದೇನೆ. ಅಂಬಡೆ ತಿನ್ನುವಾಗ ನಿಜವಾಗಿ ಹುಳಿಯಾಗಿ ಹೀಗೆಲ್ಲ ಆಗ್ತದೆ, ಆದ್ರೆ ಇದು ಹಾಗಲ್ಲ, ಇದು ಸಿಹಿ ಅಂಬಡೆ. ಬಾರಿ ಸೂಪರ್ ಆಗ್ತದೆ ತಿನ್ಲಿಕ್ಕೆ, ಬಾರಿ ಒಳ್ಳೆ ಆಗ್ತದೆ. ಅಮ್ಮ ಇವತ್ತು ಸಿಹಿ ಅಂಬಡೆಯ ಸುಕ್ಕ ಮಾಡ್ತಾ ಇದ್ದಾರೆ. ಇದೀಗ ಸಿಹಿ ಅಂಬಡೆ.
ಹೌದು.
ಇಷ್ಟಿಷ್ಟು ದೊಡ್ಡ ದೊಡ್ಡದಿರ್ತದೆ ಈ ರೀತಿ ಸಿಹಿ ಅಂಬಡೆ, ಬಾರಿ ರುಚಿ ಉಂಟು. ನಾನೀಗ ತಿಂದು ತೋರಿಸಿದಲ್ಲ ನಿಮ್ಗೆ, ಹಾಗೆ ಹುಳಿ ಇರುವುದಿಲ್ಲ ಇದು.
ಇದು ಇದರಲ್ಲಿ ಒಂದು 15-16 ಅಂಬಡೆ ಉಂಟು.
ಗುದ್ದಿ ಇಟ್ಟದ್ದು ಅಮ್ಮ ಇದೀಗ ಚಂದ ಮಾಡಿ ಎಲ್ಲ ಅಂಬಡೆ ಕೂಡ ಒಂದು 15 ಅಂಬಡೆಯನ್ನು ಇದ್ರಲ್ಲಿ ಈಗ ಗುದ್ದಿ ಇಟ್ಟಿದ್ದಾರೆ. ಇದು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಇಟ್ಟದ್ದು. ಆಯ್ತು, ಇದಕ್ಕೆ ಎಂತೆಲ್ಲ ಬೇಕು ಸುಕ್ಕಕ್ಕೆ?
ಇದಕ್ಕೆ ಹಸಿಮೆಣಸು, ಬೇವಿನ ಸೊಪ್ಪು, ಕರಿಬೇವು.
ಅದು ಒಗ್ಗರಣೆದೆಲ್ಲ ಬಿಡಿ.
ಒಗ್ಗರಣೆದ್ದು.
ಮತ್ತೆ ಬೆಲ್ಲ ಹಾಕಿ ಮಾಡುದು ಸ್ವಲ್ಪ?
ಬೆಲ್ಲ ಹಾಕಿ.
ಸಿಹಿ ಇರ್ತಲ್ಲ, ಬೆಲ್ಲ ಸಹ ಹಾಕ್ಬೇಕಾ?
ಸ್ವಲ್ಪ ಹಾಕ್ಬೇಕು, ಅಂದ್ರೆ ಮೆಣಸು ಖಾರ ಇರ್ತದಲ್ಲ.
ಮತ್ತೆ ತೆಂಗಿನ ತುರಿ ಹಾಕಿ ಮಾಡುದಲ್ಲ.
ತುರಿ.
ಮಸಾಲೆಗೆ ಎಂತೆಲ್ಲ ಬೇಕಂತ ಮೊದಲಿಗೆ ಮಸಾಲೆಗೆ ಈಗ ಹುರಿಯುದು.
ಹೌದು.
ಕೊಬ್ಬರಿ ಎಣ್ಣೆ.
ನೋಡಿ, ಅಷ್ಟು ಅಂಬಡೆಗೆ ಈಗ ನಾನು 4 ಸ್ಪೂನ್.
ಈ ಸ್ಪೂನಲ್ಲಿ 4 ಸ್ಪೂನ್ ಅಷ್ಟು ಅವರು ಉದ್ದಿನ ಬೇಳೆಯನ್ನು ಹಾಕಿದ್ದಾರೆ.
ಹೌದು.
ತಿನ್ನೋ ಸ್ಪೂನ್ ಆದ್ರೆ 2 ಸ್ಪೂನ್ ಸಾಕು.
ಸಾಕು. ಈಗ ನೋಡಿ, ಇದರಲ್ಲಿ ನಾನೀಗ ಇದೇ ಸ್ಪೂನಲ್ಲಿ ಒಂದು 4, 5.
3, 5, 5 ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜವನ್ನ ಹಾಕಿದ್ದಾರೆ.
ಹೌದು.
ಈಗ ಚಂದ ಹುರಿಬೇಕು. ಸುಕ್ಕ ಅಂದ್ರೆ ನಮ್ಮ ಕೊಂಕಣಿ ಶೈಲಿಯಲ್ಲಿ ನಾವು ಮಾಡುವಾಗ ಹೆಚ್ಚಾಗಿ ನಾವು ಉದ್ದಿನ ಬೇಳೆ ಮತ್ತೆ ಕೊತ್ತಂಬರಿ ಹಾಕಿ ಸುಕ್ಕ ಮಾಡುದು, ಉಳಿದು ಕೊತ್ತಂಬರಿ ಅಂತ ಹಾಕಿ ಹೇಳ್ತೇವೆ.
ನೋಡಿ, ಹೀಗಾಗಿದೆ.
ಇಷ್ಟು ಕೆಂಪಗಾದ್ರೆ ಸಾಕು.
ಎಣ್ಣೆ ಹಾಕ್ತಾ ಇದ್ದೇನೆ.
ಈಗ ಸುಕ್ಕ ಮಾಡ್ಲಿಕ್ಕೆ ರೆಡಿ. ಆಮೇಲೆ ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಸಹ ಹಾಕ್ಬೋದಲ್ಲ ಹಾಕುವವರು?
ಸಾಸಿವೆ. ಆಗ್ತದೆ, ಇವತ್ತು ಸಂಕಷ್ಟಿ ಅಲ್ವಾ.
ಸಾಸಿವೆ. ಸಾಸಿವೆ ಪಟ ಪಟ ಆದಾಗ ಕರಿಬೇವು ಹಾಕುದು.
ಕರಿಬೇವು ಹಾಕುದು. ಆಮೇಲೆ
ಈಗ ಇಲ್ಲಿ ಒಂದು 7-8 ಮೆಣಸು ತಗೊಂಡದ್ದು, ಹಸಿಮೆಣಸು. ಇದನ್ನ ಎರಡೆರಡು ಭಾಗ ಮಾಡಿ ಹಾಕಿದ್ದಾರೆ. ಆಮೇಲೆ
ಆಮೇಲೆ ಈ ಅಮಟೆಕಾಯನ್ನು ಹಾಕುದು.
ಹಾಕಿ.
ಫ್ರೆಂಡ್ಸ್, ಇಲ್ಲಿಗ ಅಮ್ಮ ಜಜ್ಜಿಟ್ಟಿರುವಂಥ ಈ ಸಿಹಿ ಅಂಬಡೆ ಕ್ರಷ್ ಮಾಡಿರುವಂಥದ್ದು ಇದನ್ನೆಲ್ಲ ಹಾಕ್ತಾ ಇದ್ದಾರೆ. ಗೊರಟು ಸಮೇತ ಹಾಕಿದ್ದಾರೆ. ಹಾಗೆ ಇದು ಹಾಗೆ ಸಣ್ಣ ಸಣ್ಣ ಪೀಸ್ ಆಗುವ ಹಾಗೆ ಇದನ್ನು ಗುದ್ದಬೇಕು. ಅದು ತಿನ್ನಲಿಕ್ಕೆ ಒಳ್ಳೆ ಪೀಸ್ ಸಹ ಸಿಗ್ತದೆ, ಗೊರಟು ಸಹ ಸಿಗ್ತದೆ, ಸೂಪರ್ ಆಗ್ತದೆ. ಹಾಗೆ ಇದಕ್ಕೆ 2 ತುಂಡು ಆಣಿ ಬೆಲ್ಲವನ್ನು ಹಾಕ್ತಾ ಇದ್ದೇವೆ. ಪ್ಯೂರ್ ಆದ ಆರ್ಗ್ಯಾನಿಕ್ ಬೆಲ್ಲ, ರುಚಿಗೆ ತಕ್ಕ ಉಪ್ಪು. ಈಗ ಉಪ್ಪು, ಹುಳಿ, ಖಾರ ಎಲ್ಲವೂ ಕೂಡ ಸೇರಿದೆ ಇದರಲ್ಲಿ. ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದು ಬೇಯಬೇಕು. ಹಾಗೆ ಮುಚ್ಚಿಡಬೇಕು ನೀರನ್ನು ಹಾಕಿ. ಈ ಸುಕ್ಕ ಅಮ್ಮ ಪ್ರತಿ ವರ್ಷ ಕೂಡ ಮಾಡ್ತಾರೆ. ಹಾಗೆ ಇದರಲ್ಲಿ ಮಾವಿನ ಹಣ್ಣಿನ ಸಿಹಿ ಉಪ್ಕರಿ ಮಾಡ್ತೇವಲ್ವ, ಅದೇ ರೀತಿ ಅಮ್ಮ ಈ ಅಂಬಡೆದು ಸಿಹಿ ಉಪ್ಕರಿ ಕೂಡ ಮಾಡ್ತಾರೆ. ಅದು ಸಹ ಸೂಪರ್ ಆಗಿರ್ತದೆ, ತುಂಬ ರುಚಿಯಾಗಿರ್ತದೆ.
ಇದರಲ್ಲಿ ಗೊರಟು ಇರ್ತದೆ, ಅದು ಸಹ ತಿನ್ಲಿಕ್ಕೆ ಒಳ್ಳೇದಾಗ್ತದೆ. ನಾನು ತೆಗಿಲಿಲ್ಲ. ಹೌದು.
ಹೀಗೆ.
ಹೌದು, ಅದು ತಿನ್ಲಿಕ್ಕೆ ಒಳ್ಳೇದಾಗ್ತದೆ ಮಸಾಲೆ ಎಲ್ಲ ತಾಗುವಾಗ. ಹಾಕ್ಬೇಕೇನು ಅಂತ ಇಲ್ಲ.
ಆಯ್ತು.
ಹೌದು, ಈಗ ಮುಚ್ಚುವ.
ಈಗ ಮಸಾಲೆಗೆ ಮೆಣಸು ನೋಡಿ, ಒಂದು
15 ಉಂಟು.
15 ಹುರಿದ ಬ್ಯಾಡಗಿ ಮೆಣಸು, ಮತ್ತೆ 5 ಊರ ಮೆಣಸು. ನೀವು ಇಷ್ಟು ಖಾರ ಈಗ ಬೇಕಾ ಅಂತೇಳಿ ನೀವು ಎಣಿಸ್ಬೋದು. ಅಲ್ಲಿ ಕಾಯಿ ಮೆಣಸು ಹಾಕಿದ್ದೇವೆ ಅಂತ ನೀವು ಎಣಿಸ್ತಿರ್ಬೋದು. ಆದ್ರೆ ಅಂಬಡೆ ತುಂಬಾ ಸಿಹಿ ಉಂಟು. ಹಾಗೆ ಬೆಲ್ಲ ಸಹ ಮತ್ತೆ ಹಾಕಿದ್ದೇವೆ. ಅಂದ್ರೆ ತುಂಬಾ ಅದು ಸುಕ್ಕ ಸಹ ತುಂಬಾ ಆಗ್ತದೆ, ಟೇಸ್ಟ್ ಒಳ್ಳೇದಾಗ್ತದೆ. ಬೆಲ್ಲ ಸ್ವಲ್ಪ ಹಾಕ್ಲೇಬೇಕು. ಹಾಗೆ ಮೆಣಸು ಇಷ್ಟು ಹಾಕುದು.
ಮಾಮೂಲಿ ಅಂಬಡೆ ಉಂಟಲ್ವಾ, ಅದಕ್ಕೆ ಆದ್ರೆ ಅಂಬಡೆ ಸಹ ಜಾಸ್ತಿ ಬೇಕು, ಬೆಲ್ಲ ಸಹ ಜಾಸ್ತಿ ಬೇಕು, ಹಸಿಮೆಣಸು ಸಹ ಜಾಸ್ತಿ ಬೇಕು.
ಹೌದಾ?
ಈಗ ನೋಡಿ, ಮಿಕ್ಸಿ ಮಾಡುವಾಗ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು.
ಹಸಿ ಕರಿಬೇವು.
ಹೌದು.
ನೋಡಿ, ಇದ್ರಲ್ಲಿ ಈಗ ಹುರಿದ ಮೆಣಸು ಮಾತ್ರ ಹಾಕಿದ್ದು, ಊರ ಮೆಣಸು, ಬ್ಯಾಡಗಿ ಮೆಣಸು, ಹಸಿ ಕರಿಬೇವು. ಆಮೇಲೆ
ಇದಕ್ಕೆ ಒಂದು ಎಷ್ಟು ಅರ್ಧ ಸ್ಪೂನು ಸಾಸಿವೆ ಹಾಕಬೇಕು.
ನೋಡಿ, ಈ ತರ ಸಣ್ಣ ಸ್ಪೂನ್ ಅಲ್ಲಿ ತಗೊಂಡದ್ದು. ನೀವು ಆದ್ರೆ ತಿನ್ನುವ ಸ್ಪೂನ್ ಅಲ್ಲಿ ಹಾಕುದಾದ್ರೆ ಕಾಲು ಸ್ಪೂನ್ ಹಾಕಿ.
ಹೌದು. ಮತ್ತೆ ಒಂದು ಅಷ್ಟೇ ಜೀರಿಗೆ ಹಾಕಬೇಕು. ನೋಡಿ, ಎಷ್ಟು ಜೀರಿಗೆ ಹಾಕಬೇಕು.
ಸ್ವಲ್ಪ ಅರಶಿನ ಕಾಲು ಸ್ಪೂನ್.
ಹೌದು. ಒಂದು ಕಾಯಿದು ತುರಿ ಹಾಕ್ತೇನೆ ನಾನೀಗ.
ಆಯ್ತು.
ಅಂದ್ರೆ ಅಂಬಡೆ ತುಂಬಾ ಉಂಟಲ್ಲ, ಮಸಾಲೆ ಎಳ್ಕೊಳ್ತದೆ ಎಷ್ಟು ಹಾಕಿದ್ರೆ ಸಹ ಒಳ್ಳೇದಾಗಿ.
ಈಗ ಸ್ವಲ್ಪ ನುಣ್ಣಗಾದ ಮೇಲೆ ಹುರಿದಂತ
ಹೌದು, ಕೊತ್ತಂಬರಿ ಮತ್ತೆ ಉದ್ದಿನ ಬೇಳೆ ಹಾಕುದು.
ಅದು ಯಾವಾಗಲೂ ಸುಕ್ಕ ಮಾಡುವಾಗ ಹೇಳ್ತಾ ಇರ್ತೇನೆ, ಫಸ್ಟಿಗೆ ಮೆಣಸು, ಕಾಯಿ ತುರಿ ಇದೆಲ್ಲ ಮಿಕ್ಸ್ ಮಾಡುದು, ಆಮೇಲೆ ಉದ್ದಿನ ಬೇಳೆ ಮತ್ತೆ ಕೊತ್ತಂಬರಿ. ತರ್ತರಿಯಾಗಿ ರುಬ್ಬೇಕು ಸುಕ್ಕ ಮಸಾಲ ಅಲ್ಲ.
ಈಗ ತರ್ತರಿ ಆಗಿದೆ ಇದು ಮಸಾಲೆ, ನೈಸ್ ಆಗಬಾರ್ದು, ಇಷ್ಟಾಗಬೇಕು.
ಈಗ ಇದು ಬೆಂದಿದೆ, ಇದೆ. ಹಸಿಮೆಣಸಿನಕಾಯಿ ಕಲರ್ ಸಹ ಎಲ್ಲ ಚೇಂಜ್ ಆಗಿದೆ, ಅಂಬಡೆ ಕಲರ್ ಸಹ ಚೇಂಜ್ ಆಗಿದೆ.
ಈಗ ನೋಡಿ, ಮಸಾಲೆ ಹಾಕ್ತಾ ಇದ್ದೇನೆ.
ವಸಂತಮ್ಮ ಸಹ ಇದ್ದಾರೆ ಇಲ್ಲಿ.
ಅಂಬಡೆ ಕೈಪ್ ಮಾಡ್ಬರೋಣ.
ಅಂಬಡೆ ಕೈಪ್ ಮಲ್ಪರೆನ. ಈಗ ಚಂದ ಮಾಡಿ ಮಿಕ್ಸ್ ಮಾಡಬೇಕು.
ಫ್ರೆಂಡ್ಸ್, ಈಗ ಸುಕ್ಕ ರೆಡಿಯಾಗಿದೆ, ಸೂಪರ್ ಆಗಿದೆ, ಒಳ್ಳೆ ಕುದಿ ಬಂದಿದೆ, ಮಸಾಲೆ ಕೂಡ ಇದರಲ್ಲಿ. ಹಾಗೆ ಅಮ್ಮ ಇದು ಇನ್ನೊಮ್ಮೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ನೀರಿನ ಅಂಶ ಇನ್ನೊಂದು 2 ನಿಮಿಷ ಹೋದರೆ ಆಯಿತು, ಅಲ್ಲಿಗೆ ಸುಕ್ಕ ರೆಡಿಯಾಗಿದೆ. ಹಾಗೆ ಇದು ಟೇಸ್ಟ್ ಅಂತೂ ಅತ್ಯದ್ಭುತವಾಗಿರುತ್ತೆ. ನಾನು ಕೂಡ ಇವಾಗ ಟೇಸ್ಟ್ ಮಾಡಿ ಹೇಳ್ತೇನೆ ನಿಮಗೆ ಹೇಗಾಗಿದೆ ಅಂತ.
ಹೇಗೆ ಆಗಿದೆ ಅಂತ
ಟೇಸ್ಟ್ ಮಾಡಬೇಕಾ? ಕೊಡಿ ಕೊಡಿ.
ನೋಡಿ ಹೇಗೆ ಆಗಿದೆ.
ಒಳ್ಳೆಯದಾಗಿದೆ.
ಹಾಕ್ಬೇಕಾ ಇನ್ನು?
ಬೇಡ ಬೇಡ, ಉಪ್ಪು ಸಾಕು. ಭಾರಿ ಒಳ್ಳೆಯದಾಗಿದೆ. ನೀವು ಮಾಡಿದ ಮೇಲೆ ಹೇಳ್ಬೇಕಾ, ಸೂಪರ್ ಆಗಿದೆ.
ಹೌದಾ? ಅಲ್ಲ, ತುಂಬಾ ಖಾರ ಆಗ್ಲಿಲ್ಲಲ್ಲ?
ಇಲ್ಲ, ತುಂಬಾ ಖಾರ ಆಗ್ಲಿಲ್ಲ. ಅದು ಅಂಬಡೆ ತಿನ್ನುವಾಗ ಸಿಹಿ ಉಂಟಲ್ಲ.
ಹೌದು.
ಮತ್ತೆ ಬೆಲ್ಲ ಸಹ ಹಾಕಿದಿರಲ್ಲ.
ಹೌದು.
ಸರಿ ಉಂಟು. ಕಾಯಿ ಮೆಣಸು ಅಷ್ಟು ಖಾರ ಇರ್ಲಿಲ್ಲ ಅಲ್ಲ.
ಊಟ ಮಾಡುವಾಗ ಒಳ್ಳೇದಾಗ್ತದೆ.
ಬಾರ್ಲ ಇದೆಲ್ಲ ಸೂಪರ್ ಆಗಿದೆ ಸುಕ್ಕ. ಭಾರಿ ಒಳ್ಳೆದಾಗಿದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಸೂಪರ್ ಆಗಿದೆ ಆಯ್ತಾ.
ಆಯ್ತು.
ಬಹಿ ಅಂಬಡೆ ಸಿಕ್ಕಿದ್ರೆ ಇದೇ ರೀತಿ ಮಾಡಿ.
ಆ ಅಂಬಡೆದ್ದು ಸಹ ಆಗ್ತದೆ. ಸ್ವಲ್ಪ ಬೆಲ್ಲ ಮತ್ತು ಖಾರ ಜಾಸ್ತಿ ಹಾಕಿದ್ರೆ ಆಯ್ತು.
ಖಾರ ಜಾಸ್ತಿ
ಹೀಗೇನೆ ಸೇಮ್.
ಅದಂದ್ರೆ ಹುಳಿ ಜಾಸ್ತಿ ಅಲ್ಲ.
ಹೌದು, ತುಂಬಾ ಹುಳಿ ಇರ್ತದೆ.
ಇದು ಸಿಹಿ ಉಂಟು.
ಹೌದು, ಇದರ ಗೊರಟು ಕೂಡ ಹಾಕಿದ್ದೇವೆ ಅದರಲ್ಲಿ. ನಾವು ತುಂಬಾ ಗೊರಟು ಹಾಕುದಿಲ್ಲ ಅಲ್ಲ ಆ ಅಂಬಡೆಯಲ್ಲಿ. ಹಾಗೆ ನಾನು ಇವತ್ತೊಂದು ಭಜನೆ ಹಾಡ್ತಾ ಇದ್ದೇನೆ, ಪುರಂದರದಾಸರದ್ದು. ಎಲೆ ಮನವೇ ನೀ ನೆನೆಯೋ ವಿಠಲನ, ಎಲೆ ಮನವೇ ನೀ ನೆನೆಯೋ ವಿಠಲನ, ನೆನೆಯೋ ವಿಠಲನ, ನೆನೆಯೋ ಮಾಧವನ, ನೆನೆಯೋ ವಿಠಲನ, ನೆನೆಯೋ ಮಾಧವನ, ಎಲೆ ಮನವೇ ನೀ ನೆನೆಯೋ ವಿಠಲನ. ಯಾರಿಗೂ ಸ್ಥಿರವಲ್ಲ ಇದು ಜಡ ದೇಹ, ಯಾರಿಗೂ ಸ್ಥಿರವಲ್ಲ ಇದು ಜಡ ದೇಹ, ಸಾರುವೆ ನೆನಪರಿ ಧಾವಿಸಿ ನೋಡು, ಸಾರುವೆ ನೆನಪರಿ ಧಾವಿಸಿ ನೋಡು, ಎಲೆ ಮನವೇ ನೀ ನೆನೆಯೋ ವಿಠಲನ, ಎಲೆ ಮನವೇ ನೀ ನೆನೆಯೋ ವಿಠಲನ. ಹರಿಕೀರ್ತನೆಯನು ನಿರುತವು ಮಾಡೋ, ಹರಿಕೀರ್ತನೆಯನು ನಿರುತವು ಮಾಡೋ. ಪುರಂದರ ವಿಠಲನೋ ಜವದಿ ಪಾಲಿಪನೋ, ಪುರಂದರ ವಿಠಲನೋ ಜವದಿ ಪಾಲಿಪನೋ. ಎಲೆ ಮನವೇ ನೀ ನೆನೆಯೋ ವಿಠಲನ, ಎಲೆ ಮನವೇ ನೀ ನೆನೆಯೋ ವಿಠಲನ, ನೆನೆಯೋ ವಿಠಲನ, ನೆನೆಯೋ ಮಾಧವನ, ನೆನೆಯೋ ವಿಠಲನ, ನೆನೆಯೋ ಮಾಧವನ. ಎಲೆ ಮನವೇ ನೀ ನೆನೆಯೋ ವಿಠಲನ, ಎಲೆ ಮನವೇ ನೀ ನೆನೆಯೋ ವಿಠಲನ.
ಎಂತ ಸ್ಪೆಷಲ್ ಮಾಡ್ತಾ ಇದ್ದೀರಿ ಹೇಳಿ?
ಇವತ್ತು ಒಂದು ಸ್ಪೆಷಲ್ ಅಂದ್ರೆ ಸಿಹಿ ಅಂಬಡೆ ಇರ್ತದೆ.
ಕೈ ಪೊಳಕ.
ಸಿಹಿ ಅಂಬಡೆದ್ದು ಸುಕ್ಕ ಮಾಡ್ತಾ ಇದ್ದೇವೆ.
ಕೈ ಪೊಳಕಾಗೋ.
ಆಯ್ತು ಸ್ನವ.
ಹಂಗ ತಗೋ ಪೊಳಜುಗನ. ಮಾವ ಚೂರು ಪಳೆ ಅಮ್ಮಿ ದೊಗ್ಗ ಎತ್ತಾವ ಪಳೆ. ಹಂಗಾರ ಗೋ. ಅಲ್ಲ.
ಹಾಂ, एक ಚೂರು ಆಡಿತ್ತ ಕಣೆ.
ಉಬ್ಬರ್ನ ಕಡ್ದ ಬರ್ಲಿ ಆమె ಸೆಟ್ ಕೊರ್ದ ಉಬ್ಬರನ ರಾವ.
ಅರ್ಧ ಅರ್ಧ ಇಲ್ಲ.
ಹಾ, ಸುಮ್ಮಸ್.
ಸಮಸ್ಯೆ ಅರ್ಧ ನೇವ.
ಈಗ ತಿಂದು ನೋಡಿ, ತಿಂದು ನೋಡಿ.
ಸುಮ್ಮಸ್ ನಾವೇ ಎತ್ತನವ.
ಹಾಂ, ತೂ ಎತ್ತ.
ಹಾ.
ಹೇಗೆ ಆಗಿದೆ?
ಒಳ್ಳೆ.